Davangere ಮಹಾನಗರ ಪಾಲಿಕೆಯ ಸದಸ್ಯರು ಹಾಗೂ ಈ ಭಾಗದ ಕೌನ್ಸಿಲರ್ ಆಗಿರ್ತಕ್ಕಂಥ ಮೇಡಮ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಒಂದು ಇನ್ನೂರ ಇಪ್ಪತ್ತೇಳನೇ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಇಲ್ಲಿ ಆಗಮಿಸಿದ್ದಾರೆ. ಅವ್ರ ಜೊತೆ ಮಾತಾಡುವಂಥ ಪ್ರಯತ್ನ ಮಾತಾಡ್ತೀನಿ. ಮೇಡಮ್ ನಮಸ್ಕಾರ.
ನಮಸ್ಕಾರ ಎಲ್ರಿಗೂ. ಮೊದಲನೇದಾಗಿ ಸ್ವ ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯ ಹಾಗೂ ಸಂಗೊಳ್ಳಿ ರಾಯಣ್ಣರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಖುಷಿ ಆಯಿತು ನಮಗೆ. ನಮ್ಮ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಸ್ವಾತಂತ್ರ್ಯ ದಿನಾಚರಣೆ ದಿನ ಎರಡೂ ಸಂಭ್ರಮದಿಂದ ಆಚರಿಸ್ತೀವಿ, ಅದು ಒಂದು ಖುಷಿ. ಆಮೇಲೆ ನಮ್ಮ ಹೊಸದಾಗಿ ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಬಂದು ನಮ್ಮ ಜೊತೆಗೆ ಆಚರಿಸಿದ್ರು, ಅದು ತುಂಬ ಖುಷಿ ಆಯ್ತು ನಮಗೆ. ಹಾಂ
ಸೊ ಅಭಿವೃದ್ಧಿ ಕೆಲಸಗಳೆಲ್ಲ ಹೇಗೆ ನಡೀತಾ ಇದೆ ಮೇಡಮ್ ನಿಮ್ಮ ವಾರ್ಡಲ್ಲಿ?
ಇಷ್ಟು ದಿನ ನಡೀತಾ ಇರಲಿಲ್ಲ, ಕ ಇನ್ನು ಮುಂದೆ ಚೆನ್ನಾಗಿ ನಡೀತಾವೆ.
ಓಕೆ ಓಕೆ
ಹೀಗೆ ನಮ್ಮ ಸಚಿವರು ಬಂದಿದ್ದಾರೆ, ಅವರ ಅನುದಾನಗಳು ತಂದು ನಮ್ಮ ವಾರ್ಡ್ಗಳಲ್ಲಿ ಇನ್ನೂ ಉತ್ತಮವಾದ ಕೆಲಸಗಳು ನಡೀತಾವೆ ಚೆನ್ನಾಗಿ.
ಓಕೆ ಸರ್, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಅಷ್ಟೇ, ಈಗ ಮೇಡಮ್ ಹೇಳ್ದಂಗೆ ಅಷ್ಟೇ, ಇಷ್ಟು ದಿವಸ ದಿವಸ ನಮಗೆ ಸ್ವಲ್ಪ ಏನು ಬಿ ಜೆ ಪಿ ಒಂದು ಕಾರ್ಪೊರೇಷನ್ ಕೈಯಲ್ಲಿ ಇರೋದ್ರಿಂದ ನಮಗೊಂದು ಎರಡು ಮೂರು ಮೂರುವರೆ ವರ್ಷ ಅವ್ರಿಗೇನು ಅನುದಾನ ಕೊಡ್ತಿದ್ದಿಲ್ಲ.
ಓಕೆ,
ಯಾಕಂದ್ರೆ ಅವರಷ್ಟೇ ಆಗ್ತಂತ ಮೂರು ನಾಲ್ಕು ಕೋಟಿ ರೂಪಾಯಿಗೆ ಅನ್ನೋದು ನಮ್ಗೆ ಹತ್ತು ಇಪ್ಪತ್ತು ಲಕ್ಷ ಕೊಟ್ಟರೆ ನಮ್ಮ ಸಾಮಾನ್ಯ ಜನ ನಮಗೆ ಗೆಲ್ಸಿರ್ತಾರೆ, ಏನೋ ಒಂದು ಒಳ್ಳೆಗೆ ಮಾಡ್ತಾರಂತ. ಹಾಗೆ ಅದರಲ್ಲಿ ನಾವು ಸ್ವಲ್ಪ ಕಷ್ಟ ಇತ್ತು. ಆದರೂ ಅದರಲ್ಲೂ ಮಲ್ಲಣ್ಣರ ಸಹಾಯದಿಂದ, ಶಿವಶಂಕರಪ್ಪರ ಸಹಾಯದಿಂದ ಅವರ ಕೆಲವು ಚರಂಡಿಗಳನ್ನ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದೀವಿ ಫಿಫ್ಟಿ ಪರ್ಸೆಂಟ್. ಈಗ ನಮಗೆ ಫುಲ್ ಧೈರ್ಯ ಬಂದಿರೋದು ಏನಪ್ಪ ಅಂದ್ರೆ ನಮ್ಮ ಮಲ್ಲಣ್ಣರ ಸಾಹುಕಾರ ಬಂದಿದ್ದಾರೆ, ಇನ್ನು ನಾವು ಸಂಪೂರ್ಣವಾದ ಕೆಲಸ ಮಾಡ್ಬೋದು ಅಂತ ಫುಲ್ ನಂಬಿಕೆ ಇದೆ. ಇನ್ನು ಒಂದು ವರ್ಷದಲ್ಲಿ ನಾವು ಸಾಕಷ್ಟು ನಮ್ಮ ಸಾಹುಕಾರ ಆಶೀರ್ವಾದದಿಂದ ಒಳ್ಳೆ ಒಳ್ಳೊಳ್ಳೆ ಕೆಲಸಗಳು ಮಾಡಿ ಜನಗಳು ಆಸೆಯನ್ನು ನಾವು ಈಡೇರಿಸೋಕ್ಕೆ ನಮ್ಮ ಪ್ರಾಮಾಣಿಕ ಪ್ರಯತ್ನ ನಮ್ಮ ಗಂಡ ಹೆಂಡತಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ನಿಮ್ಮ ವಾರ್ಡ್ನಲ್ಲಿ ಆಗದೆ ಉಳಿದಿರ್ತಕ್ಕಂಥ ಕೆಲಸ ಯಾವ್ದು ಸರ್ ನಿಮ್ಮ ಪ್ರಕಾರ?
ನಾನೀಗ ಫಸ್ಟು ನಂದು ವಾರ್ಡ್ ಇದ್ದಿದ್ದು L M Nagar ward number ಹತ್ತೊಂಬತ್ತು, ಈಗ ಇಪ್ಪತ್ತೆರಡು ಆಗಿದೆ. ಅಲ್ಲಿ ಸಾಕಷ್ಟು ನಾನು ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಕೆಲಸ ಮಾಡೇ ಬಂದಿರೋದು. ಈಗ ಇದರಲ್ಲಿ ಭಾಳ ಕೆಲಸ ಉಳಿದಿರೋದ್ರಿಂದ ನಾವು ಸಾಕಷ್ಟು ಈಗ ಒಂದು ಫಿಫ್ಟಿ ಪರ್ಸೆಂಟ್ ಹತ್ತತ್ರ ನಾವು ರೀಚ್ ಆಗಿದ್ದೀವಿ, ಫಾರ್ಟಿಯಿಂದ ಫಿಫ್ಟಿ ಆಗಿದ್ದೀವಿ.
ಏನು ಆಗಬೇಕು ಅಂತ ಆಸೆ ಪಡ್ ಈಗ ನೀವು ಒಬ್ಬ ಮಹಾನಗರ ಪಾಲಿಕೆ ಸದಸ್ಯರ ಮೇಡಮ್ ಅವರ ಹಸ್ಬೆಂಡ್ ಆಗಿ ಈಗ ನಿಮಗೆ ಡೈಲಿ ಕೇಳ್ತಾ ಇರ್ತಾರೆ, ಈ ಕೆಲಸ ಆಗಿಲ್ಲ ಅಣ್ಣ, ಈ ಕೆಲಸ ಆಗಿಲ್ಲ ಹೇಳಿ ಮಾಡಿಸ್ರಿ ಅಂತ. ಆ ಥರದ್ದು ಯಾವ್ದಿದೆ ಸರ್ ಸದ್ಯಕ್ಕೆ ಶಾರ್ಟ್ ಟರ್ಮಲ್ಲಿ ಆಗಲೇಬೇಕು ಅಂತಿರೋದು?
ಶರ್ಟಲ್ಲಿ ಆಗಲೇಬೇಕಂದ್ರೆ ಎ ಬ್ಲ್ಯಾಕ್ನಲ್ಲಿ ಒಂದು ಏನು ಹಳಿ ಪಕ್ಕದಲ್ಲಿ ಒಂದು ಬಫರ್ ಜೂಮ್ ಒಂದು ಇದೆ, ಸಿಕ್ಕಾಪಟ್ಟೆ ಅದು ಸಿಕ್ಕಾಪಟ್ಟೆ ಕಸ ಹಾಕ್ತಾರೆ. ಅದು ಒಂದು ನಮ್ಮ ಜ ಶಿವ ತುಮಕೂರು ಸ್ವಾಮಿಗಳು ಒಂದು ಹೆಸರಿಟ್ಟಿದ್ದೀವಿ, ಅದೊಂದು ಒಳ್ಳೆ ಪಾರ್ಕ್ ಆಗ್ಬೇಕು ನಮಗೆ. ಅದ್ರ ಜೊತೆಗೆ ನಾವು ಕುಂದೋಡ್ ರೋಡಲ್ಲಿ ಎರಡು ಕಡೆ ಚರಂಡಿಗೆ ಸ್ಮಾರ್ಟ್ ಸಿಟಿಗೆ ಸೇರಿಸಿದ್ದೀವಿ. ಅದೊಂದು ದೊಡ್ಡ ಸ್ಮಾರ್ಟ್ ಆಗಬೇಕು. ಯಾಕಂದರೆ ring road P B road smart ಇದೆ, ನಮ್ಗೆ ಕುಂದೋಡ್ ರೋಡ್ ಸ್ಮಾರ್ಟೇ ಇಲ್ಲ. ಆ ಸ್ಮಾರ್ಟ್ ಆಗ್ಬೇಕಂದ್ರೆ ಒಂದೂರಿಂದ ಎರಡು ಕೋಟಿ ರೂಪಾಯಿ ರೊಕ್ಕ ಬೇಕು. ನಮ್ಗೆ ಕೊಡೋದು ಇಪ್ಪತ್ತ್ಮೂರು ಲಕ್ಷ ಕೊಡ್ತಾಯಿದ್ರು. ಈಗ ಈ ಸತ ನಮ್ಮ ಸಚಿವರ ಗಮನಕ್ಕೆ ತಂದಿದ್ದೀವಿ. ಈಗ ಖಂಡಿತವಾಗಿ ಅದೊಂದು ನಾನು ಮೇನ್ ಅಂತಂದರೆ ಅಲ್ಲಿ ಪಾರ್ಕ್ ಆಗೋದು. ಯಾಕಂದರೆ ಹಳಿ ಪಕ್ಕದಲ್ಲಿ ಪ್ರವಾಸಿಗರು ಬಂದು ನಮ್ಮ ದಾವಣಗೆರೆ ಎಂಟ್ರಿ ಆದಡಿಗೆ ಫಸ್ಟ್ ಕಸ ಕಾಣುತ್ತೆ, ಅದು ಕಸ ಕಾಣಬಾರ್ದು. ಹಾಗಾಗಿ ಅದನ್ನು ಒಳ್ಳೆಯ ವಾಕಿಂಗ್ ಪಾರ್ಕ್ ಮಾಡಿದರೆ ಯಜಮಾನರುಗಳಿಗೆ ಹಿರಿಯ ನಾಗರಿಕರಿಗೆ ಕೊಟ್ಟರೆ ನಾವು ಅವ್ರು ಒಂದು ಸೇವೆ ಮಾಡ್ದಂಗೆ ಆಗುತ್ತಂತ ನಾವು ಹೇಳಲಿಕ್ಕೆ ಹೆಮ್ಮೆ ಆಗುತ್ತೆ.
Thank you sir. Madam, ನಿಮ್ಮ ಪ್ರಕಾರ ಯಾವ್ದಾದ್ರು ಪೆಂಡಿಂಗ್ ಹೇಳಿದ್ರೆ, ಈಗ ಸರ್ ಹೇಳಿದ್ರು ಅದೊಂದು ಅರ್ಜೆಂಟಾಗಿ ಪಾರ್ಕ್ ಆಗಬೇಕಿದೆ, ಹಿರಿಯ ನಾಗರಿಕ ಮತ್ತು ಜನರಿಗೆ ಎಲ್ರಿಗೂ ಹೆಲ್ಪ್ ಆಗುತ್ತೆ ಅಂತ. ಆ ಥರ ನಿಮ್ಗಳೇ ಹತ್ರ ಯಾವ್ದಾದ್ರು ಒಂದು ಸಮಸ್ಯೆ ಬಂದಿರೋ ಅಥವಾ ನೀವು ಅರ್ಜೆಂಟಾಗಿ ಮಾಡಬೇಕು ಅಂತಿರೋದು ಯಾವ್ದಾದ್ರು ಒಂದು ಪೆಂಡಿಂಗ್ ಕೆಲಸ ಇದ್ರೆ?
ಅದೇ ಅದೇ ಸಮಸ್ಯೆನೇ ಇರೋದು.
ಸಮಸ್ಯೆ ಅವೆಲ್ಲ.
ನಾವು ಸ್ಟಾರ್ಟಿಂಗ್ ಈ ವಾರ್ಡಿಗೆ ಬಂದಾಗಿಂದ ಜನಗಳು ನಮ್ಮ ಹತ್ರ ಹೇಳಿರೋದು ಮೇಜರ್ ಕಂಪ್ಲೇಂಟ್ ಅದೇ, ಹಾಂ, ಪಾರ್ಕ್ ಆಗಬೇಕು ಅಂತ.
ಪಾರ್ಕ್ ಆಗಬೇಕು.
ಯಾಕಂದರೆ ಅಲ್ಲಿ ಲಾಸ್ಟ್ ಆಗಿರೋದ್ರಿಂದ ಜನಗಳು ಈ ಕುಡಿದು ಗಲಾಟೆ ಮಾಡೋದು, ಲೈಟ್ಗಳನ್ನೆಲ್ಲ ಒಡೆದಾಕೋದು, ಕಸ ತಂದು ಹಾಕೋದು, ಭಾಳ ಸಮಸ್ಯೆ ಆಗ್ತಿದ್ದವು ಅಲ್ಲಿರೋ ಜನಗಳಿಗೆ. ಹಾಗಾಗಿ ಮೊದಲು ಆ ಪಾರ್ಕ್ ಆಗಬೇಕು ಅಂತ ನಮ್ಮದು ಕೆಲಸ ಇನ್ನೂ ತುಂಬ ಇದಾವು, ಫಸ್ಟ್ ಅದು ಆಗಲಿ ಅಂತ ನಮ್ಮ ಆಸೆ.
ಧನ್ಯವಾದಗಳು. ಓಕೆ, ಖಂಡಿತ ನಿಮಗೂ ಕೂಡ ಮತ್ತೊಮ್ಮೆ ಸ್ವಾತಂತ್ರ್ಯ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ನಿಮ್ಮಿಂದ ಇನ್ನಷ್ಟು ಕೆಲಸಗಳಾಗಲಿ, ಯಾಕೆಂದ್ರೆ ದಾವಣಗೆರೆ ಜನತೆ ನಿರೀಕ್ಷೆ ಮಾಡ್ತಾ ಇದ್ದಾರೆ, ಇನ್ನಾದರೂ ಒಳ್ಳೆ ಕೆಲಸಗಳಾಗಲಿ ಅಂತ ಹೇಳಿ ಖಂಡಿತ ನಾವು ಕೂಡ ಅದನ್ನು ಹಾರೈಸ್ತೀವಿ. Thank you. ಖಂಡ್ ಖಂಡಿತ
ಸ್ವಾತಂತ್ರ್ಯ ದಿನೋತ್ಸವ ಶುಭಾಶಯಗಳು ತಿಳಿಸುತ್ತಾ, ಇನ್ನೂರ ಇಪ್ಪತ್ತೇಳನೆಯ ಸಂಗೊಳ್ಳಿ ರಾಯಣ್ಣವರ ಜನ್ಮದ ಶುಭಾಶಯಗಳು ತಿಳಿಸುತ್ತಾ, ಇವತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರಿಗೆ ಈಗ ತಾನೇ ಜಿಲ್ಲಾ ಉಸ್ತುವಾರಿ ಸಚಿವರು ಎಸ್ ಎಸ್ ಮಲ್ಲಿಕಾರ್ಜುನ್ ಮಾಲಾರ್ಪಣೆ ಮಾಡಿ ಪುಷ್ಪಾರ್ಚನೆ ಮಾಡಿ ಹೋದರು. ಇವತ್ತು ಏನಪ್ಪ ವಿಶೇಷ ಅಂದರೆ, ಇವತ್ತು ನಮ್ಮ ಸಂಗೊಳ್ಳಿ ರಾಯಣ್ಣವರ ಜನ್ಮದಿನ ಆಚರಣೆ ಮಾಡೋಕೆ ಭಾಳ ಖುಷಿ ಆಗುತ್ತೆ. ಯಾಕಂದರೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಇವತ್ತು ನೆನಪು ಮಾಡ್ಕೋಬೇಕಾಗತ್ತೆ. ಅಂದಿನ ದಿನನೇ ನಮ್ದು ಇವತ್ತು ರಾಯಣ್ಣವರು ಹುಟ್ಟುಹಬ್ಬ ಇರೋದ್ರಿಂದ ಭಾಳ ಖುಷಿ ಆಗುತ್ತೆ. ಈ ಎಲ್ಲರೂ ಹೇಳ್ದಂಗೆ ಈಗ ಹುತಾತ್ಮ ದಿನ ಗಣರಾಜ್ಯೋತ್ಸವ ನಮ್ದು ಆಗಿದ್ದು ರಾಯಣ್ಣಂದು. ಯಾಕೆ ಗೊತ್ತಾ, ಹೆಮ್ಮೆ ವಿಷಯ ಇವೆಲ್ಲ ಹೇಳೋಕ್ಕೆ. ಹುಟ್ಟು ಸಾವು ಐತಲ್ಲ, ಭಾಳ ಸಂಗೊಳ್ಳಿ ರಾಯಣ್ಣರಿಗೆ ನಮ್ಮ ನಮ್ಮ ಸಮಾಜದಲ್ಲಿ ನಾನು ಒಬ್ಬ ಹೆಮ್ಮೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಬ್ಬ ಹೋರಾಟಗಾರ, ಜಾತ್ಯತೀತ ಮನುಷ್ಯ. ಇವತ್ತೆಲ್ಲ ಜಾತ್ಯತೀತವಾಗಿ ಎಲ್ಲ ಸಮಾಜದವರು ಇವತ್ತು ಹೊಗಳೋ ವ್ಯಕ್ತಿ ಅಂದರೆ ಇವತ್ತು ನಮ್ಮ ಸಂಗೊಳ್ಳಿ ರಾಯಣ್ಣ. ಆಮೇಲೆ ಭಾಳ ಜನ ಅದಾರೆ, ಮದಕರಿ ನಾಯಕ್ ಇರ್ಬೋದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇರ್ಬೋದು, ಎಲ್ಲ ವ್ಯಕ್ತಿಗಳು ಇವತ್ತು ನಮ್ಮ ರಾಜ್ಯಕ್ಕಾಗಿ ನಮ್ಮ ದೇಶಕ್ಕಾಗಿ ಪ್ರಾಣ ಕೊಟ್ಟಂಥ ಮಹಾನ್ ನಾಯಕರುಗಳಾಗಿದ್ದಾರೆ. ಹಾಗೆ ಅದರಲ್ಲಿ ನಮ್ಮ ಸಂಗೊಳ್ಳಿ ರಾಯಣ್ಣರು ಒಬ್ಬರು ಇದ್ದಾರೆ. ಹಾಗೆ ಹೆಮ್ಮೆಯಿಂದ ಹೇಳಕ್ಕೆ ಬರ್ತೀನಿ. ಮತ್ತೊಮ್ಮೆ ಸಂಗೊಳ್ಳಿ ರಾಯಣ್ಣರ ಹುಟ್ಟುಹಬ್ಬ ಶುಭಾಶಯ ತಿಳಿಸುತ್ತಾ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ದಾವಣಗೆರೆಯಲ್ಲಿ ಏನು ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಯಾರೋ ಮುಂದಿನ ನಾವು ಈಗ ಅವ್ರಿಗೆ ಮಲ್ಲಣ್ಣರಿಗೆ ಒಂದು ಬೇಡಿಕೆ ಇಟ್ಟಿದ್ದೀವಿ. ಏನಂತ, ಇಪ್ಪತ್ತೊಂದು ದಿನ ಇಪ್ಪತ್ತೊಂದು ಅಡಿ ಪುತ್ಥಳಿಯನ್ನು ಅನಾವರಣ ಮಾಡೋಕ್ಕೆ ತಾವು ಸಹಕಾರ ಮಾಡ್ಬೇಕಂತ ನಾವು ಸರ್ಕಾರಕ್ಕೆ ಒಂದು ಮನವಿ ಕೊಡ್ತಾ ಇದ್ದೀವಿ. ದಯವಿಟ್ಟು ಅತಿ ಶೀಘ್ರದಲ್ಲೇ ಎಸ್ ಎಸ್ ಮಲ್ಲಿಕಾರ್ಜುನ ಅವ್ರನ್ನ ಅದು ನಮ್ಮ ಬೇಡಿಕೆಯನ್ನು ಈಡೇರಿಸ್ಬೇಕಂತ ತಮ್ಮ ಮಾಧ್ಯಮ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ. ಜನ್.
ಖಂಡಿತ ಸರ್, ನಿಮ್ಮ ಆಶಯದಂತೆ ಎಸ್ ಎಸ್ ಮಲ್ಲಿಕಾರ್ಜುನರವರು ಸಹಕಾರ ನೀಡಲಿ ಅಂತ ಹೇಳಿ ನಾವು ಹಾರೈಸ್ತೀವಿ. ಒಳ್ಳೇದಾಗಲಿ ಸರ್, thank you. ವೀಕ್ಷಕರೇ, ನಾವು ಆರೋಗ್ಯವಾಗಿರಬೇಕು ಅಂದರೆ ನಮ್ಮ ಆರೋಗ್ಯದ ಜೊತೆ ಜೊತೆಗೆ ನಮ್ಮ ಆರೋಗ್ಯವನ್ನು ನೋಡ್ಕೊಳ್ತಕ್ಕಂಥ ವೈದ್ಯರು ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ನಮ್ಮ ಜೊತೆ ನಮ್ಮ ವಿ ಒನ್ ಜೊತೆ ಮಾತಾಡಲಿಕ್ಕೆ ಹೆಸರಾಂತ ವೈದ್ಯರಾಗಿರ್ತಕ್ಕಂಥ, ಫ್ಯಾಮಿಲಿ ಫಿಸಿಷಿಯನ್ ಆಗಿರ್ತಕ್ಕಂಥ ಡಾಕ್ಟರ್ ಕೆ ಸಿದ್ದಪ್ಪ ಅವರು ನಮ್ಮ ಜೊತೆ ಇದ್ದಾರೆ. ಸಿದ್ದಪ್ಪ ಅವ್ರ ಜೊತೆ ಮಾತಾಡ್ತಿದ್ದೀನಿ. ಸರ್, ಮೊದಲನೇದಾಗಿ ತಮಗೆ ಹಾರ್ದಿಕವಾಗಿ ಅಭಿನಂದನೆಗಳು.
Thank you.
ನೀವು ಸಲ್ಲಿಸಿರ್ತಕ್ಕಂಥ ಸೇವೆ ಅಪಾರ. ವಿಶೇಷವಾಗಿ ಯುವ ಪೀಳಿಗೆಗೆ ಒಂದು ಏನು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಿ ಸರ್?
ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು, ನಿಮ್ಮೆಲ್ಲರಿಗೂ ಶುಭಾಶಯಗಳು. ಈ ಎಪ್ಪತ್ತೇಳನೇ ವರ್ಷ ನಿಮ್ಮೆಲ್ಲರಿಗೂ ಒಳ್ಳೆಯ ಆರೋಗ್ಯ ಕೊಡಲಿ ಎಲ್ಲದು ಅಂತ ಹೇಳಿ ಈಗ ನಾವು ಕಾನೂನನ್ನು ಗೌರವಿಸ್ಬೇಕು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಎಸ್ಪೆಷಲಿ ಟ್ರಾಫಿಕ್ ರೂಲ್ಸ್ ಅಂತೂ ಇತ್ತೀಚೆಗೆ ವೆರಿ ಲಿಬರಲ್, ಯಾರೂ ಫಾಲೋ ಮಾಡೋದಿಲ್ಲ. ರಾಂಗ್ ಸೈಡೇ ಬರ್ತಾ ಇರ್ತಾರೆ, ಈ ಕಡೆ ಬರಬಾರ್ದು ಅಂದ್ರೆ ಆಪೋಸಿಟ್ ಸೈಡೇ ಬರ್ತಾರೆ. ಅಲ್ಲಿ ಯೂ ಟರ್ನ್ ಇದ್ದರೂ ಅಲ್ಲಿ ಟರ್ನ್ ಆಗೋದಿಲ್ಲ. ಇವೆಲ್ಲ ಕಾನೂನು ಮಿತಿ ಮೀರೋದ್ರಿಂದ ಆಕ್ಸಿಡೆಂಟ್ ಜಾಸ್ತಿ ಆಗ್ತದೆ. ಇತ್ತೀಚೆಗೆ ಡೆತ್ತು ಅಂದರೆ ಸಾವಿನ ಪ್ರಕರಣಗಳು ಆಕ್ಸಿಡೆಂಟಿಂದ ಆಗ್ತದೆ ಹೊರತು ಕಾಯಿಲೆಗಳಿಂದ ಅಲ್ಲ. ಆಕ್ಸಿಡೆಂಟಿಂದಲೇ ಜಾಸ್ತಿ ಆಗುತ್ತೆ, ಕಾಯಿಲೆಯಿಂದಲೂ ಸಾಯ್ತಾ ಇದ್ದಾರೆ. ಆದರೆ ಆಕ್ಸಿಡೆಂಟು ಯಾಕೆಂದ್ರೆ ನಾವು ಕಾನೂನನ್ನು ಗೌರವಿಸೋದಿಲ್ಲ, ಕಾನೂನಿಗೆ ವಿರುದ್ಧ ನಡ್ಕೊಂತೀವಿ. ರಾತ್ರಿ ಹೊತ್ತು ಕುಡಿದು ಹೊಡಿ ಬ ಡ್ರೈವ್ ಮಾಡಬಾರ್ದು ಅಂತಂದರೆ ಭಾಳಷ್ಟು ಜನ ಡ್ರಿಂಕ್ಸ್ ಮಾಡೇ ಬಿಟ್ಟು ಡ್ರೈವ್ ಮಾಡ್ತಾರೆ.
ಡ್ರಿಂಕ್ ಅಂಡ್ ಡ್ರೈವ್ ಮಾಡ್ತಾರೆ. ಹೌದು ಸರ್,
ಆಮೇಲೆ ಹೇಳಕ್ಕೆ ಹೋದರೆ ಹೇಳಕ್ಕೆ ಹೋದ್ರಿಗೆ ಹೊಡಿಯಕ್ಕೆ ಬರ್ತಾರೆ ಅಂತ ಇದು ಕಾನೂನು ಪಾಲನೆ ಬಹಳ ಕಷ್ಟವಾಗ್ತಾ ಇದೆ.
ಹೌದು ಹಾಂ ಸರ್,
ಎಲ್ಲರೂ ಕಾನೂನು ಪಾಲನೆ ಮಾಡಿದರೆ ಸುಖವಾಗಿರ್ಬೋದು.
ಹೌದು,
ನಾವು ಕೆಲವು ಅನಾ ಆಗ್ತಕ್ಕಂಥ ಅನಾಹುತಗಳನ್ನು ತಡೆಗಟ್ಟಬಹುದು. ಇಷ್ಟು ಹೇಳಿ ನನಗೆ ಮಾತನಾಡೋಕ್ಕೆ ಅವಕಾಶ ಅಂತ ಕೊಟ್ಟಂಥ ನಮ್ಮ ಸಂಗೊಳ್ಳಿ ರಾಯಣ್ಣ ಸಂಘದವ್ರಿಗೂ, ನಾಗರಾಜು ಮತ್ತು ರಾಯ್ಕರ್ ಸಾಹೇಬರಿಗೂ ವಿಶೇಷವಾದ ಧನ್ಯವಾದ.
ಧನ್ಯವಾದಗಳು sir, thank you so much. Doctor ಒಂದು ಆಶಯದಂತೆ ನಾವೆಲ್ಲರೂ ಕಾನೂನನ್ನು ಪಾಲಿಸೋಣ, ಹಾಗೆ ಆರೋಗ್ಯವಾಗಿ ಬದುಕೋದ್ರ ಜೊತೆಗೆ ಒಂದು ಸ್ವಸ್ಥ ಸಮಾಜವನ್ನ, ಆರೋಗ್ಯಪೂರ್ಣ ಸಮಾಜವನ್ನ ನಿರ್ಮಾಣ ಮಾಡೋಣ ಅಂತ ಕೇಳ್ಕೊಳ್ತಾ ಇದ್ದೀನಿ. ತಮ್ಮ ಬಿಡುವಿಲ್ಲದ ಸಮಯದಲ್ಲೂ ಕೂಡ ನಮ್ಮ ವಿ ಒನ್ ವಾಹಿನಿ ಜೊತೆ ಮಾತಾಡೋದಕ್ಕಾಗಿ ಪ್ರೀತಿಯ ಡಾಕ್ಟರ್ ಕೆ ಸಿದ್ದಪ್ಪ ಅವರಿಗೆ ಹಾರ್ದಿಕವಾಗಿ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
मेरा नाम वैष्णवी, मैं सातवीं कक्षा में पढ़ती हूँ। आप सभी सतहत्तर साल को स्वतंत्र दिवस के लिए हार्दिक शुभकामनाएं। आज हम गुलामगिरी से मुक्त होने के लिए शुभ अवसर मनाने यहाँ पर इकट्ठे हुए हैं। भारत के आज़ाद दिलाने में अनेक लोगों को योगदान रहे हैं। उनमें प्रमुख गांधी, सुभाष चंद्र बोस, तिलक आदि है। सब स्वतंत्र के लिए लड़े, लेकिन आज हम सच्ची अधिकार पाने के लिए, भ्रष्टाचार से मुक्त होने के लिए लड़ना है। गांधी की आया भी रामराज्य, लेकिन यहाँ सार्थक होने के नाम नहीं ले रहे हैं। Thank you.
Thank you.
Good morning to the respected principal, teachers, and my dear friends. My name is Varshita and today I am going to speak about Independence Day. At first, I would like to wish you all happy Independence Day. On fifteenth August nineteen forty-seven, India got freedom from the British rule. On this year, we celebrated seventy-sixth Independence Day. This is the day of remember the sacrifices of freedom fighters. Great freedom fighters like Mahatma Gandhiji, Subhash Chandra Bose, Bhagat Singh and others fought for the independence of India. We must respect our national flag and national anthem. We should feel proud to be an Indian. Jai Hind, Jai Bharat. Thank you.
Thank you. ನಿನ್ನ ಹೆಸರೇನಮ್ಮ? ಹೇಳು.
Bharat Mata.
ಬೋಲೋ ಭಾರತ್ ಮಾತಾ ಕಿ
Bolo Bharat Mata ki.
Jai. Very good, cute.
Gokul.
ಹಾಂ,
My name is Gokul.
okay. Which standard? L K G.
L K G.
ಹಾಂ,
First standard L K G.
School name?
School name Yathartha Public School.
ಅಚ್ಚಾ, which section?
Section.
A section. ಆ, cute cute. ವೀಕ್ಷಕರೇ, ನಮ್ಮ ಭಾರತ ಎಪ್ಪತ್ತೇಳನೇ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮದಲ್ಲಿದೆ. ಅದೇ ರೀತಿ ಕರ್ನಾಟಕದ ಹೃದಯ ಭಾಗದಲ್ಲಿರ್ತಕ್ಕಂಥ ದಾವಣಗೆರೆಯಲ್ಲೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ನಾವೆಲ್ಲ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ. ಸೊ ಸಾಕಷ್ಟು ಜನ ಮಹಿಳೆಯರಿಲ್ಲಿದ್ದಾರೆ, ಹುಡುಗಿಯರಿದ್ದಾರೆ, ಅವ್ರನ್ನ ಕೇಳೋಣ. ಮೇಡಮ್ ನಮಸ್ಕಾರ, ಹೇಗೆ ಅನಿಸ್ತಾ ಇದೆ ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನಾಚರಣೆ?
ನಮಸ್ತೆ ಸರ್.
ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್ ಸರ್ ಇಂಡಿಪೆಂಡೆನ್ಸ್ ಡೇ ಅಂದ್ರೇ ನಾವು ಹಬ್ಬ ಥರ ಮಾಡ್ತೀವಲ್ವಾ, ಸೊ ಎಲ್ರಿಗೂ ಖುಷಿ ಆಗುತ್ತೆ because it has been seventy seven years.
ಹೌದು,
So ತುಂಬ ಖುಷಿ ಆಗುತ್ತೆ ಸರ್. ಸೊ ಈ ಸಂದರ್ಭದಲ್ಲಿ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರನ್ನ ಸ್ಮರಣೆ ಮಾಡ್ಕೋಬೇಕು ಸರ್.
ಖಂಡಿತ. ಸ್ವತಂತ್ರ ಹೋರಾಟಗಾರರ ಜೊತೆಗೆ ನಮ್ಮ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತರನ್ನ ಹಾಗೂ ದೇಶವನ್ನು ಕಾಯ್ತಿರ್ತಕ್ಕಂಥ ಯೋಧರನ್ನು ಕೂಡ ನಾವು ನೆನೆಸ್ಕೋಬೇಕಾಗತ್ತೆ. ಮೇಡಮ್ ನಿಮ್ಮ ಹೆಸರು?
ನನ್ನ ಹೆಸರು ಚಂದಮ್ಮ ಅಂತ.
ಓಕೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.
ಓಕೆ,
ಇವತ್ತು ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಿದ್ದೀವಿ. ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೇಳು ವರ್ಷ ಆಯಿತು, ಆದರೆ ಇನ್ನೂ ರೈತರು ಹಿಂದೆಯೇ ಉಳಿದಿದ್ದಾರೆ. ಅವ್ರನ್ನ ಒಂದೊಂದು ಸ್ಟೆಪ್ ಒಂದೊಂದು ಸ್ಟೆಪ್ಪು ಮುಂದೆ ಪೀಳಿಗೆ ಬರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳು ಮುಂದೆ ತರಬೇಕಂತ ನಾನು ಕೇಳೋಕ್ಕೆ ಇಷ್ಟ.
ನೀವು ರೈತರ ಫ್ಯಾಮಿಲಿಯಿಂದ ಬಿಲಾಂಗ್ಸ್ ಮಾಡ್ತಾ ಇದ್ದೀರಾ?
ಹಾಂ ಸರ್, ಹೌದು ಸರ್, ನಾವು ಯಾದಗಿರಿಯಿಂದ ಬಂದಿರೋದು.
ಓಕೆ, ಯಾವ ಊರಿಂದ ಬಂದಿರೋದು? ಯಾದಗಿರಿಯಿಂದ.
ಹ್ಞೂ
ಓಕೆ, ಏನು ಸ್ಪೆಷಲ್ ಕೋಚಿಂಗ್ಗೋಸ್ಕರನೇ ಬಂದಿರೋದು?
ಹೌದು ಸರ್, ನಂದು ಡಿಗ್ರಿ ಅಗ್ರಿಕಲ್ಚರ್ ಆಗಿದೆ. ಸೊ ನಮ್ಮ ಪೀಳಿಗೆ ಏನಿದ್ರು ಅಗ್ರಿಕಲ್ಚರಲ್ಲೇ ಮುಗಿಯೋಣ ಅಂತ.
ಓಕೆ, ಹೇಗೆ ಅನ್ಸುತ್ತೆ ಮೇಡಮ್ ಒಬ್ಬ ರೈತರ ಮಗಳಾಗಿ ಏನೆಲ್ಲ ಕಷ್ಟಗಳನ್ನ ರೈತರು ಫೇಸ್ ಮಾಡ್ತಾರೆ? ಯಾಕೆಂದರೆ ಒಂದು ಬೆಳೆ ಬೆಳೆಯೋದು ಅಷ್ಟೇ ಇಂಪಾರ್ಟೆಂಟ್ ಅಲ್ಲ, ಅದನ್ನ ಮಾರ್ಕೆಟ್ ತಂದು ಅದನ್ನ ಸೇಲ್ ಮಾಡೋರ್ಗು ಎಷ್ಟೊಂದು ಡಿಫಿಕಲ್ಟೀಸ್ ಇರುತ್ತೆ. ಆದರೆ ಎಲ್ಲರಿಗಿಂತ ಲಾಭ ಜಾಸ್ತಿ ತಗೊಳ್ತಕ್ಕಂಥದ್ದು ಮಧ್ಯವರ್ತಿಗಳು. ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹೌದು ಸರ್, ಯಾಕಂದರೆ ಮೊನ್ನೆ ಮೂರು ಕಾಯ್ದೆಗಳು ತಂದಿದ್ದರು, ಬಟ್ ಏ ಅದು ಇನ್ನೂ ನಡುವಲ್ಲೇ ಹೋಯಿತು ಅದು. ಸೊ ಯಾವುದೂ ರೈತರಿಗೆ ಪರಿಪೂರ್ಣವಾಗಿ ಮುಟ್ತಾ ಇಲ್ಲ. ಸರ್ಕಾರದ ಯೋಜನೆ ಆಗಲಿ, ಅನುದಾನ ಆಗಲಿ, ಯಾವುದು ಮಧ್ಯದಲ್ಲೇ ಹೋಗ್ತಾ ಇದೆ ಸರ್.
Thank you. ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ರಂಜಿತ್ ಅಂತ ಹೇಳಿ, ನಾನು ಬಳ್ಳಾರಿ ಡಿಸ್ಟಿಕ್ಕಿಂದ ಬಂದಿದ್ದೀನಿ.
ಓಕೆ,
ಎಲ್ಲರಿಗೂ ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಈ ತುಂಬ ಹೆಮ್ಮೆ ಅನಿಸುತ್ತೆ ಇಂಡಿಯನ್ಸ್ ಆಗಿ ಹುಟ್ಟೋದಕ್ಕೆ. ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ದೀವೋ ನಾವು ಭಾರತದ ಪ್ರತಿಯೊಬ್ಬರು ಇಂಡಿಯನ್ಸ್ ಕೂಡ ಇದೇ ರೀತಿ ಫೀಲ್ ಮಾಡ್ಕೊತಿದ್ದಾರೆ. ಮತ್ತು ನಮ್ಮ ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟ ಪ್ರತಿಯೊಬ್ಬರು ಆದರ್ಶ ವ್ಯಕ್ತಿಗಳನ್ನ ನೆನಪು ನೆನೆಸ್ಕೊಂತ ಅವರು ಏನು ಅವ್ರ ಜೀವನದಲ್ಲಿ ಆದರ್ಶಗಳನ್ನ ಏನು ಅಳವಡಿಸ್ಕೊಂಡಿರ್ತಾರಲ್ಲ ಅದನ್ನು ನಾವು ಅಳಸ್ ಅಳವಡಿಸ್ಕೋಬೇಕು.
ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಇದೆ ಅಂತ ಹೇಳಿ ಇವತ್ತು ದೊಡ್ಡ ದೊಡ್ಡದಾಗಿ ಷರತ್ತು ಹಾಕ್ಕೊಂಡು ನೆಕ್ಸ್ಟ್ ಡೇ ಇಲ್ಲ ಬಿಡು ಅಂತ ಹೇಳಿ ಮರೆ ಮರ್ತು ಹೋಗಬಾರ್ದು. ನಾವು ಇಲ್ಲಿ ಬಂದಿದ್ದೀವಿ ಅಂದರೆ ನಮ್ಮ ನಮಗೋಸ್ಕರ ಅವರೆಲ್ಲ ಇಷ್ಟೆಲ್ಲ ಸ್ವಾತಂತ್ರ್ಯ ತಂದುಕೊಟ್ಟು ನಮ್ಮನ್ನು ಈ ರೇಂಜಿಗೆ ಖುಷಿಯಾಗಿ ಇಟ್ಟಿದ್ದಾರೆ ಅಂದರೆ ಅವ್ರ ಆದರ್ಶನ ನಾವು ಫಾಲೋ ಮಾಡಿಕೊಂಡು ನಾವು ಅವರ ರೇಂಜಿಗಂತೂ ಹೋಗೋಕ್ಕಾಗಲ್ಲ, ಅವ್ರಲ್ಲಿ ಅವರ ಆದರ್ಶನ ಅಳವಡಿಸ್ಕೊಂಡು ಒಳ್ಳೆಯ ರು ಜೀವನನ ರೂಪಿಸ್ಕೊಳ್ಬೇಕಂತ ನನ್ಗನ್ಸುತ್ತೆ ಸರ್.
ಓಕೆ ಮೇಡಮ್, ಏನೊಂದು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಿ ಯೂತ್ಗೆ ವಿಶೇಷವಾಗಿ? ಅದರಲ್ಲೂ ಕೆಲವೊಬ್ಬರು ಇಂಡಿಪೆಂಡೆನ್ಸ್ ಡೇನು ಕೂಡ ಸೆಲೆಬ್ರೇಟ್ ಮಾಡೋಕ್ಕೆ ಸೋಮಾರಿತನ ಮಾಡ್ತಾರೆ, ಅವ್ರಿಗೇನು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಿ?
ಹೌದು ಸರ್. ಸರ್, ಏನಾಗ್ಬಿಟ್ಟಿದೆ ಈಗ ಯೂತ್ಸು ಅಂದ್ಬಿಟ್ರೆ ನಮ್ಮ ದೇಶದ ಬಗ್ಗೆ ಅವರಿಗೆ ಸ್ವಲ್ಪ ಭಾವೈಕ್ಯತೆ ಆಗಿರ್ಬೋದು, ಸ್ವಾತಂತ್ರ್ಯ ದಿನಾಚರಣೆದ ಅದ್ರ ತಾತ್ಪರ್ಯನೇ ಇಂಪಾರ್ಟೆನ್ಸನ್ನೇ ಮರ್ತು ಹೋಗ್ಬಿಟ್ಟಿದ್ದಾರೆ.
ಇಂಪಾರ್ಟೆನ್ಸ್ ಗೊತ್ತಿಲ್ಲ.
ಸೊ ಅವರೆಲ್ಲರೂ ಕೂಡ ನಮ್ಮ ದೇಶಕ್ಕೋಸ್ಕರ ಏನಾದರೂ ಸಾಧನೆ ಮಾಡಬೇಕು, ಏನಾದರೂ ಅಚೀವ್ ಮಾಡಿಸ್ಬೇಕು ಎಲ್ಲ ಯೂತ್ಸು. ಸೊ ಎಚ್ಚರವಾಗಬೇಕು ಅಂತ ಹೇಳ್ಕೊತೀನಿ ಸರ್.
Thank you. ಕೇಳಿದ್ರಲ್ಲ ವೀಕ್ಷಕರೇ, ಏನು ದೊಡ್ಡ ಸಾಧನೆ ಮಾಡದೇ ಇದ್ದರೂ ಪರವಾಗಿಲ್ಲ, ದಯಮಾಡಿ ದೇಶಕ್ಕೆ ಕೆಟ್ಟದಾಗದೇ ಇರೋ ಹಾಗೆ, ತೊಂದರೆ ಆಗದೆ ಇರೋ ಹಾಗೆ, ಅಥವಾ ಅವನು ಒಂದು ಕೆಟ್ಟ ಅಭ್ಯಾಸಕ್ಕೆ ಬಿದ್ದು ಸಮಾಜಕ್ಕೆ ಹೊರೆ ಆಗದೇ ಇದ್ರೆ ಸಾಕು ಅನ್ನೋದು ನಮ್ಮ ಕಳಕಳಿಯ ಮನವಿ. ಏಕೆಂದರೆ ಇಲ್ಲೆಲ್ಲ ಸಾಕಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ, ಅವರು ತಮ್ಮ ಭವಿಷ್ಯವನ್ನು ಸರಿಯಾಗಿ ರೂಪಿಸ್ಕೊಂಡಿದ್ದಾಗಿದ್ರೆ ನಿಜಕ್ಕೂ ಅವರೇ ಒಂದು ಮಾದರಿ ಆಗ್ತಾರೆ ಇನ್ನು ಮುಂಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ. ಹಾಗೆ ಆಗಲಿ ಅಂತ ನಾನು ಕೂಡ ಆಶಿಸ್ತೇನೆ. ಇನ್ನಷ್ಟು ಜನ ಇದ್ದಾರೆ, ಅವ್ರನ್ನ ಒಂದು ಮಾತಾಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ.
ಎಲ್ರಿಗೂ ಎಪ್ಪತ್ತಾರನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನಾವಿಂದು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತಿದ್ದೀವಿ. ಇದು ಇದನ್ನು ಆಚರಿಸೋಕ್ಕೋಸ್ಕರ ಎಷ್ಟೊಂದು ಜನ ಯೋಧರಾಗಿರ್ಬೋದು, ನಮ್ಮ ವಿ ನಮ್ಮ ವೀರರಾಗಿರ್ಬೋದು, ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಅರುಣ ಅಸಫ್ ಅಲಿ, ಹೀಗೆ ಮುಂತಾದವರು ತಮ್ಮ ಜೀವ ಬಲಿದಾನ ನೀಡಿ ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾರೆ. ಇದನ್ನು ನಾವು ದುರುಪಯೋಗ ಮಾಡ್ಕೋಬಾರ್ದು. ಸ್ವಾತಂತ್ರ್ಯ ಅಂದರೆ ಏನು ಬೇಕು ಅಂತ ಅಲ್ಲ, ನಾವು ಅದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು ಮತ್ತು ನಮ್ಮ ದೇಶವನ್ನು ಒಂದು ಉದ್ಧಾರ ಮಾಡೋದಕ್ಕೆ ನಾವು ಸದಾ ಕಾಲ ಇರಬೇಕು ಅಂತ ಹೇಳ್ತೀನಿ ಸರ್.
ಓಕೆ ಮೇಡಮ್, ಒಂದು ಸಿಂಪಲ್ ಕ್ವಶನ್ಸ್, ಫ್ಲಾಗ್ ಕಲರ್ಸ್ ಹೇಳ್ಬೋದಾ?
ಕೇಸರಿ, ಬಿಳಿ, ಹಸಿರು ಮತ್ತು ನಡುವೆ ಅಶ್ ಬ್ಲೂ. ಹ್ಞೂ
ಅಶೋಕ ಚಕ್ರ, ಅದ್ರದ್ದು ಇಂಪಾರ್ಟೆನ್ಸ್ ಮ್ಯಾಮ್ ಏನಾದ್ರು ಗೊತ್ತಿದೆಯಾ?
ಸರ್, ಅದು ಅಶೋಕ ಚಕ್ರ ಇಪ್ಪತ್ನಾಲ್ಕು ಗೆರೆಗಳು ಇದ್ದಾವೆ ಸರ್.
ಖಂಡಿತ ಖಂಡಿತ.
ಅದು ಅದು ಯಾವುದು ಧರ್ಮವನ್ನು ಸೂಚಿಸ್ತವೆ ಸರ್. ನಾವು ಯಾವ ರೀತಿ ಇರಬೇಕು, ಒಬ್ಬೊಬ್ಬರು ಮನುಷ್ಯನು ಯಾವ ರೀತಿ ಇರಬೇಕು ಅನ್ನೋದನ್ನು ಆ ಗೆರೆಯ ಮುಖಾಂತರ ಒಂದೊಂದು ಗೆರೆನೂ ಕೂಡ ಅದು ಹಾಂ ಸರ್.
ಕೇಸರಿ ಬಿಳಿ,
ಮತ್ತು ಟ್ವೆಂಟಿ ಫೋರ್ ಅವರ್ಸ್, ಇಪ್ಪತ್ನಾಲ್ಕು ಗಂಟೆಗಳು ಒಂದು ದಿನದಲ್ಲಿ ಅದನ್ನು ಕೂಡ ಸೂಚಿಸ್ತವೆ ಸರ್.
ಕೇಸರಿ ಬಿಳಿ ಹಸಿರು ಏನು ಸೂಚಿಸುತ್ತವೆ?
ಕೇಸರಿ ತ್ಯಾಗ ತ್ಯಾಗದ ಶೌರ್ಯ ಸರ್.
ನಮ್ಮ ಶೌರ್ಯ. Okay,
ಬಿಳಿ ಶಾಂತಿ ಇದು, ಹಸಿರು ಸಮೃದ್ಧಿ, ಸಮೃದ್ಧಿ ತೋರಿಸುತ್ತೆ.
super, thank you so much. ಯಾಕೆ ಕೇಳ್ತಿದ್ದೀನಿ ಅಂದರೆ ವೀಕ್ಷಕರೇ, ಎಷ್ಟೋ ಜನರಿಗೆ ನಮ್ಮ ದೇಶದ ಒಂದು ಧ್ವಜದಲ್ಲಿರ್ತಕ್ಕಂಥ ಕೇಸರಿ ಬಿಳಿ ಹಸಿರು ಬಣ್ಣದ ಪ್ರಾಮುಖ್ಯತೆನೇ ಗೊತ್ತಿಲ್ಲ, ಇಂಪಾರ್ಟೆನ್ಸ್ ಅಂತ ಗೊತ್ತಿಲ್ಲ. ಅದನ್ನ ಕೇವಲ ಒಂದು ಬಟ್ಟೆಯ ವಸ್ತ್ರ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ನಿಜಕ್ಕೂ ಅದಕ್ಕೆ ಅದನ್ನು ಪಡಿಲಿಕ್ಕೋಸ್ಕರ ಎಷ್ಟೋ ಜನ ತಮ್ಮ ಜೀವವನ್ನು ಧ್ಯಾನ ಮಾಡಿದ್ದಾರೆ, ತ್ಯಾಗವನ್ನು ಮಾಡಿದ್ದಾರೆ, ಅವರ ಕುಟುಂಬಗಳನ್ನ ಅವರು ತ್ಯಾಗ ಮಾಡಿದ್ದಾರೆ. ಸೊ ಸಾಕಷ್ಟು ಜನರ ಬಲಿದಾನ ಅದರ ಹಿಂದಿದೆ. ಹಾಗಾಗಿ ಆ ಒಂದು ಧ್ವಜದ ಮಹತ್ವ, ನಮ್ಮ ಭಾರತೀಯರ ಮಹತ್ವವನ್ನು ಎಲ್ಲರೂ ತಿಳ್ಕೋಬೇಕು. ಹಾಗಾಗಿ ಈ ಪ್ರಶ್ನೆಯನ್ನು ಕೇಳಿದೆ. Thank you so much madam, thank you.